ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ.
ಸಂದರ್ಭದಲ್ಲಿ ನಮ್ಮ ಮನಸ್ಸಲ್ಲಿ ಏನು ಒಂದು ದಯೆ ಮತ್ತು ಮಮತೆ ಬರುತ್ತೆ. ಆದ್ರೆ ಅಲ್ಲೇ ಮನುಷ್ಯ ಮನಸ್ಸಿಗೆ ನೋಡಿದಾಗ ಒಬ್ಬ ಒಬ್ಬ.
ನಮ್ಮ ಮೂಡಾ ಚೇರ್ಮನ್ ಆದ ಮರೇಗೌಡ್ರೆ ಮತ್ತೆ P D J sir, come police commissioner, C E O madam ಮತ್ತೆ ಎಸ್ ಪಿ ಅವರು ಮತ್ತೆ ಇಲ್ಲಿ ವೇದಿಕೆ ಮೇಲೆ ಇರುವ ಮತ್ತೆ ವೇದಿಕೆ ಕೆಳಗಿರುವ ಎಲ್ಲರಿಗೂ ವಂದಿಸುತ್ತಾ, ಇವತ್ತು ಫಿಫ್ಟೀನ್ ಸೆಪ್ಟೆಂಬರ್ ಅನ್ನೋದು ಒಂದು ಇಂಟರ್ನ್ಯಾಷನಲ್ ಪ್ರಜಾಪ್ರಭುತ್ವ ದಿನಾಚರಣೆ ಅಂತ ಅಂಗವಾಗಿ ಇವತ್ತು ಈ ಸಮಾರಂಭದಲ್ಲಿ ನಾವೆಲ್ಲರೂ ಸೇರ್ಕೊಂಡಿದ್ದೇವೆ. ಪ್ರಜಾಪ್ರಭುತ್ವದಿಂದನೇ ಇಲ್ಲಿ ಎಲ್ಲ ಜನಪ್ರತಿನಿಧಿಗಳು ಯಾರು ಆಯ್ಕೆ ಆಗಿದ್ದಾರೆ ಅಥವಾ ಅಧಿಕಾರಿಗಳು ಯಾರೆಲ್ಲ ಇದ್ದೇವೆ, ಇದೆಲ್ಲ because of democracy ಅನ್ನೋ ಕಾರಣ ಇವತ್ತು ಈ ಈ ಒಂದು ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇ ದಿವಸ ಗೌರ್ಮೆಂಟ್ ಆಫ್ ಕರ್ನಾಟಕ, ಕರ್ನಾಟಕ ಸರ್ಕಾರ ಒಂದು ವಿನೂತನವಾದದ್ದು ಬೀದರ್ ಇಂದ ಚಾಮರಾಜನಗರ ತನಕ ಎರಡು ಎರಡೂವರೆ ಸಾವಿರ ಕಿಲೋಮೀಟರ್ ಕಂಟಿನ್ಯೂಸ್ ಆಗಿ ಒಂದು ಮಾನವ ಸರಪಳಿ ಮುಖಾಂತರ ಒಂದು ಇತಿಹಾಸ ಸೃಷ್ಟಿಸ್ತಾ ಇದೆ. ಅದರ ಭಾಗವಾಗಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಮಂಡ್ಯ ಬಾರ್ಡರ್ ಸಿದ್ಲಿಂಗಪುರದಿಂದ ನಮ್ಮ ಚಾಮರಾಜನಗರ ಬಾರ್ಡರ್ ಟಿ ನರಸೀಪುರದ ಹತ್ರ ತನಕ ಒಂದು ಅರವತ್ತು ಕಿಲೋಮೀಟರ್ ನಮ್ಮ ಜಿಲ್ಲೆಯಲ್ಲೂ ಸಹ ಕನಿಷ್ಠ ಒಂದು ಐವತ್ತೈದರಿಂದ ಅರವತ್ತು ಸಾವಿರ ಜನರು ಇವತ್ತು ಒಂದು ಮಾನವ ಸರಪಳಿ ಮುಖಾಂತರ ಒಂದು ಇತಿಹಾಸನೇ ಸೃಷ್ಟಿಸ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಎಲ್ಲಾ ಜನಸಾಮಾನ್ಯರಿಗೆ ಪ್ರಜಾಪ್ರಭುತ್ವದ ಒಂದು ಇಂಪಾರ್ಟೆನ್ಸ್ ಒಂದು ಸಂದೇಶ ನೀಡುವುದಾಗಿರೋದ್ರಿಂದ ಎಲ್ಲ ಅಧಿಕಾರಿಗಳು ಇದರಲ್ಲಿ ತುಂಬಾ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಇದೊಂದು ಜನಾಂದೋಲನವಾಗಿ ಜನರೇ ಬಹಳಷ್ಟು ಕಡೆ ಹಳ್ಳಿಗಳಲ್ಲಾಗಿರ್ಬೋದು, ಇವನ್ ಮೈಸೂರು ನಗರದಲ್ಲಾಗಿರ್ಬೋದು, ಜನರೇ ಸ್ವಇಚ್ಛೆಯಿಂದನೂ ಬಂದು ಬಹಳಷ್ಟು ಕಡೆ ಅವರು ಮಾನವ ಸರಪಳಿಯಲ್ಲಿ ನಿಂತ್ಕೊಂಡಿದ್ದಾರೆ. ಇದೊಂದು ಒಳ್ಳೆ ಸಂದೇಶ ಕಳಿಸ ಕಳಿಸಲಾಗುತ್ತಿದೆ ಮೈಸೂರು ಜಿಲ್ಲೆಯಿಂದ ಇಡೀ ರಾಜ್ಯಕ್ಕೆ ಮತ್ತು ಇಡೀ ದೇಶಕ್ಕೆ. ಈ ಮಾನವ ಸರಪಳಿಯಲ್ಲಿ ಒಂದು ಜಾಯಿನ್ ಆದ ಎಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹಾಜರಾಗಿ ತಮಗೂ ಸಹ ವಂದಿಸುತ್ತಾ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್.